ನಮಸ್ತೆ. ವಿಷಯ ಯಾವ ರೋಗಕ್ಕೆ ಯಾವ ಹಣ್ಣು. ಲೇಖಕರು ಧನ್ವಂತರಿ. ಹದಿನಾರನೆಯದು ಹಲಸಿನ_ಹಣ್ಣು. ಈ ಹಣ್ಣಿನ ವೈಜ್ಞಾನಿಕ ಹೆಸರು ಆರ್ಟೋಕಾರ್ಪಸ್ ಹಾಗೂ ಆರ್ಟೋಹೆಟಿರೋಫಿಲಸ್ ಎಂದು. ಈ ಗಿಡ ಮೊರೇಸಿ ಎಂಬ ಸಸ್ಯವರ್ಗದ ಪರಿವಾರದಿಂದ ಹೊರಬಂದಿದೆ. ಈ ಹಣ್ಣನ್ನು ಇಂಗ್ಲಿಷ್ನಲ್ಲಿ jack_fruit ಅನ್ನುತ್ತಾರೆ. ಜೇನುತುಪ್ಪದ ಸವಿ ನೀಡುವ ಕಾರಣ ಹನಿಜಾಕ್ ಎಂದೂ ಕರೆಯುವರು. ಕನ್ನಡದಲ್ಲಿ ಹಲಸು, ಪನಸ್, ಪರಿಸು ಮೊದಲಾದ ಹೆಸರಿನಿಂದ ಕರೆಯಲಾಗುವುದು. ಈ ಹಣ್ಣಿನ ತವರೂರು ಭಾರತವೇ. ಹಿಮಾಲಯದ ತಪ್ಪಲು ಪ್ರದೇಶದಲ್ಲಿ ಹೇರಳವಾಗಿ ಹಲಸಿನ ಮರಗಳನ್ನು ಕಾಣಬಹುದು. ಭಾರತಾದ್ಯಂತ ಹಲಸಿನ ಮರಗಳನ್ನು ಬೆಳೆಯಬಹುದು. ಮಾಗಿದ ಹಣ್ಣಿನಿಂದ ತಯಾರಿಸಿದ ಹಪ್ಪಳ ಬಲು ರುಚಿ. ಹಲಸಿನ ಮರದ ದಿಮ್ಮಿಗಳಿಗೆ ಒಳ್ಳೆಯ ಬೆಲೆ. ಪ್ರತಿ ನೂರು ಗ್ರಾಂ ಹಲಸಿನ ಹಣ್ಣಿನ ತಿರುಳಿನಲ್ಲಿ ಕೆಳಕಂಡ ಪೌಷ್ಟಿಕಾಂಶದ ಪ್ರಮಾಣಗಳು ಕಂಡುಬರುತ್ತವೆ. ಸಸಾರಜನಕ ಅಂದರೆ ಪ್ರೋಟೀನ್ ಒಂದು ಪಾಯಿಂಟ್ ಒಂಬತ್ತು ಗ್ರಾಂ, ಶರ್ಕರಪಿಷ್ಟ ಅಂದರೆ ಕಾರ್ಬೋಹೈಡ್ರೇಟ್ ಹತ್ತೊಂಬತ್ತು ಪಾಯಿಂಟ್ ಎಂಟು ಮಿಲಿಗ್ರಾಂ, ರಂಜಕ ಅಂದರೆ ಫಾಸ್ಫರಸ್ ನಲವತ್ತೊಂದು ಮಿಲಿಗ್ರಾಂ, ಮೆಗ್ನೀಷಿಯಂ ಇಪ್ಪತ್ತೇಳು ಮಿಲಿಗ್ರಾಂ, ಪೊಟ್ಯಾಷಿಯಂ ಹತ್ತೊಂಬತ್ತು ಮಿಲಿಗ್ರಾಂ, ಕೊಬ್ಬು ಅಂದರೆ ಮೇದಸ್ಸು ಸೊನ್ನೆ ಪಾಯಿಂಟ್ ಒಂದು ಗ್ರಾಂ, ಕ್ಯಾಲ್ಶಿಯಂ ಅಂದರೆ ಸುಣ್ಣ ಹದಿನೈದು ಮಿಲಿಗ್ರಾಂ, ಕಬ್ಬಿಣ ಸೊನ್ನೆ ಪಾಯಿಂಟ್ ಐದು ಮಿಲಿಗ್ರಾಂ, ಸೋಡಿಯಂ ನಲವತ್ತೊಂದು ಪಾಯಿಂಟ್ ಒಂದು ಮಿಲಿಗ್ರಾಂ, ತಾಮ್ರ ಸೊನ್ನೆ ಪಾಯಿಂಟ್ ಎರಡು ಮೂರು ಮಿಲಿಗ್ರಾಂ, ಗಂಧಕ ಅರವತ್ತೊಂಬತ್ತು ಮಿಲಿಗ್ರಾಂ, ಥಯಾಮೀನ್ ಅಂದರೆ ವಿಟಮಿನ್ ಬಿ ಒನ್ ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು ಮಿಲಿಗ್ರಾಂ, ನಯಸಿನ್ ಸೊನ್ನೆ ಪಾಯಿಂಟ್ ನಾಲ್ಕು ಮಿಲಿಗ್ರಾಂ, ಕೆರೋಟಿನ್ ನೂರ ಎಪ್ಪತ್ತೈದು ಮೈಕ್ರೋಗ್ರಾಂ, ರೆಬೋಫ್ಲಾವಿನ್ ಅಂದರೆ ವಿಟಮಿನ್ ಬಿ ಟು ಸೊನ್ನೆ ಪಾಯಿಂಟ್ ಒಂದು ಮೂರು ಮಿಲಿಗ್ರಾಂ, ಸಿ ವಿಟಮಿನ್ ಏಳು ಮಿಲಿಗ್ರಾಂ. ಔಷಧೀಯ ರೂಪದಲ್ಲಿ ಇದು ಸುಲಭವಾಗಿ ಜೀರ್ಣ ಆಗುವುದಿಲ್ಲ. ಆದುದರಿಂದ ಔಷಧೀಯ ರೂಪದಲ್ಲಿ ಬಳಸುವುದು ತೀರಾ ಕಡಿಮೆ. ಆದ್ದರಿಂದ ಶಾರೀರಿಕ ಜೀರ್ಣಶಕ್ತಿಯನ್ನು ಮನಗಂಡು ಈ ಹಣ್ಣನ್ನು ಔಷಧೀಯ ರೂಪದಲ್ಲಿ ಬಳಸಲಾಗುವುದು. ಮೊದಲನೆಯದು, ಸಾಮಾನ್ಯವಾಗಿ ಪಿತ್ತವಿಕಾರವಾದಾಗ ಶಮನ ರೂಪದಲ್ಲಿ ಹಲಸಿನ ಹಣ್ಣನ್ನು ಬಳಸಲಾಗುವುದು. ಎರಡನೆಯದು, ಶಾರೀರಿಕ ಶಕ್ತಿ ಹಾಗೂ ರಕ್ತವೃದ್ಧಿಗಾಗಿಯೂ ಒಮ್ಮೊಮ್ಮೆ ವೈದ್ಯರು ಹಲಸಿನ ಹಣ್ಣನ್ನು ಸೇವಿಸಲು ಸಲಹೆ ನೀಡುವುದು ಉಂಟು. ಮೂರನೆಯದು, ಹಲಸಿನ ಹಣ್ಣು ಹಾಗೂ ಬೀಜದ ಸೇವನೆಯಿಂದ ವೀರ್ಯವೃದ್ಧಿ ಆಗುವುದು. ನಾಲ್ಕನೆಯದು, ಮಲಬದ್ಧತೆಯ ಸಮಯದಲ್ಲಿಯೂ ಸಾಂದರ್ಭಿಕವಾಗಿ ಬಳಸುವುದುಂಟು. ಐದನೆಯದು, ಬೀಜವನ್ನು ಹೆಚ್ಚಾಗಿ ಸೇವಿಸುವುದರಿಂದ ಜೀರ್ಣ ಆಗದೆ ಗ್ಯಾಸ್ಟ್ರಿಕ್ ರೋಗ ಸಂಭವಿಸುವುದೂ ಉಂಟು. ನಮಸ್ತೆ, ಧನ್ಯವಾದಗಳು.